ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಲಾಗ್ ಪುಟ್ಟದಾದ ಲಾಗು ನನ್ನ ಮಗಳದ್ದು ವಿಡಿಯೋ ಮಾಡ್ತಿರೋ ಅಂಥದ್ದು. ಸೊ ಶನಿವಾರ ಭಾನುವಾರ ಅವಳಿಗೆ ಸ್ಕೂಲ್ ರಜಾ ಇದೆ. ಸೊ ನಮ್ಮ ಜನಸ್ನೇಹಿ ಸ್ವರ್ಗದಲ್ಲಿ ಅವಳು ಏನು ಮಾಡ್ತಾಳೆ ಅಂತ ನಿಮಗೊಂದು ಸಣ್ಣದಾದ ವಿಡಿಯೋ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಅವಳು ಅಷ್ಟೇ ನಮ್ಮ ಆಶ್ರಮದಲ್ಲಿ ಶನಿವಾರ ಭಾನುವಾರ ರಜಾ ಇರೋ ಕಾರಣ ಅಲ್ಲಿ ಆಶ್ರಮದೊಳಗಡೆ ಹೋಗಿ ಬೋರ್ಡಲ್ಲಿ ತುಂಬ ಜನಕ್ಕೆ ಹೇಳ್ಕೊಡ್ತಿರ್ತಾಳೆ. ಅ ಆ ಇ ಆಗಿರ್ಬೋದು, ಒನ್ ಟು ತ್ರೀ ಆಗಿರ್ಬೋದು, ಎ ಬಿ ಸಿ ಡಿ ಆಗಿರ್ಬೋದು. ಸೊ ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ಕೊಡ್ತಿದ್ದಾಳೆ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂಸ್ ಈ ವಿಡಿಯೋ ನೋಡಿ.
ನೈನ್ ಟೂ ಟೂ ಅಂತ ಬರ್ಕೊಂಡು ನೋಡು.
ಸರಿ ಮ್ಯಾಮ್.
ನಮ್ಮ ನಲ್ಲಿ
ಹಾಂ, ಹೇಳಿ ma'am.
One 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 one. Okay, one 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 one
Okay ma'am. ಎಷ್ಟು? ಟೂ ಟೂನಾ?
two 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 two
ಹಾಂ
two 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 three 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 four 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 five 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 six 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 six.
ಫೈವ್ಗೂ ಸಿಕ್ಸ್ಗೂ ಒಂದೇ ಆಗ್ಬಿಡ್ತು ಮ್ಯಾಮ್, ಸ್ವಲ್ಪ ದೂರ ದೂರ ಬರೀರಿ.
ಮೇಡಮ್, ಟ್ಯೂಷನ್
ಏನು ಮಾಡ್ತಾರೆ ಶ್ರೇಯಾ?
ನಮ್ಗೆ ಟ್ಯೂಷನ್ ಹೇಳ್ಕೊಡ್ತಾರೆ ಮೇಡಮ್.
ಏನೇನು ಹೇಳ್ಕೊಡ್ತಾರೆ?
ಎ ಬಿ ಸಿ ಹೇಳ್ಕೊಡ್ತಾರೆ, ಮತ್ತು ಒನ್ ಟು ತ್ರೀ ಹೇಳ್ಕೊಡ್ತಾರೆ, ಮತ್ತು ಆ ಈ ಬರ್ಕೊಡ್ತಾರೆ.
ಹಾಂ,
ಮತ್ತು ನೋಡಿ, ಪ್ರಾಣಿ ಇದೆಯಲ್ಲ, ಇದನ್ನೆಲ್ಲ ಹೇಳ್ಕೊಡ್ತಾರೆ.
ಇವರೇ ಹೇಳ್ಕೊಡ್ತಾರಾ ಅನಿಮಲ್ಸ್ ಎಲ್ಲ?
ಇದು ಹೌದು. ಹೌದು ಮೇಡಮ್.
ಹಾಂ
ಇದೆಲ್ಲ ಏನೇ ಬರಿ ಅಂತ ನನಗೆ ಹೇಳ್ಕೊಡ್ತಾರೆ.
ಹಾಂ
ಅವರು ಒಂದು ಬಿ ಅಂತ ಬರೆದ್ರೆ ನಾವು ಈ ಥರ ಬರಿಬೇಕು. ಬಿ ಅಂದರೆ ಬಾಲು, ಎ ಅಂದ್ರೆ ಆಪಲು, ಡಾಗ್ ಅಂತ ಹಿಂಗೆಲ್ಲ ಬರಿ ಅಂತಾರೆ ಮೇಡಮ್.
ಹಾಂ ಹಾಂ ಹಾಂ, ನೀವು ಬರೀತೀರಾ?
ನಾವು ಬರಿತೀವಿ ಮೇಡಮ್. ನಮಗೂ ಕೆಲ ಅವ್ರು ನಮ್ಮ ಟೀಚರ್ ಮೇಡಮ್.
ನಿಮ್ಮ ಟೀಚರ್ ಅವರು?
ಸರಿ ಮೇಡಮ್.
One.
Ma'am ma'am homework ಎಷ್ಟು ಗಂಟೆ ಕೊಡ್ತೀರಾ?
ಇವಾಗಲೇ ಕೊಡ್ತಾ ಇದ್ದೀನಲ್ಲ.
ಹಾಂ, ಸರಿ ಸರಿ. One two three four five six seven eight nine ten.
Two three four five six seven eight nine ten. ಹೇಳು.
One two three four five six seven eight nine ten.
ಹಾಂ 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 ಹಾಂ. Very good.
ಹಾಂ, thank you ma'am.
ಏನು ಮ್ಯಾಮ್ ಅದು?
Thirteen fourteen fifteen sixteen seventeen Eighteen.
ಹಾಂ ಹಾಂ okay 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 ಹಾಂ.
Nineteen.
Okay.
Twenty.
Okay ma'am.
Six.
Eleven.
Eleven. Eleven. Eleven. Eleven. Twelve.
ನಿಮ್ಮ ಸ್ಕೂಲ್ ಹಿಂಗೆ ಟೀಚ್ ಮಾಡ್ತಾರೆ ಮ್ಯಾಮ್?
ಟ್ವೆಲ್ವ್.
ಯಾವ ಸ್ಕೂಲ್ ನಿಮ್ಮದು?
V S.
ಹಿಂಗೆ ಟೀಚ್ ಮಾಡ್ತಾರಾ ಮ್ಯಾಮ್ ನಿಮ್ಮ ಸ್ಕೂಲಲ್ಲಿ? ಹೆಂಗೆ ಹೇಳ್ಕೊಡ್ತಾರೆ ಮಿಸ್ಸು?
ಚೆನ್ನಾಗಿ.
ಮತ್ತು ನೀವು ಇದೇ ಇದು ಹೆಂಗೆ ಕಲ್ತ್ರಿ ಹಿಂಗೆ ಹೇಳ್ಕೊಡೋದು? ಯಾರು ಹೇಳ್ಕೊಡ್ತಾರೆ ಹಿಂಗೆ?
ತರ್ಟೀನ್.
ಬಾಯ್ಪಾಠ ಮಾಡ್ಕೊಡೋದು ಅಂತೇಳು.
ಯಾರು ಹೇಳ್ಕೊಡೋದು ಹಿಂಗೆ? ಹಾಂ.
ರೈಟ್.
ಏನು madam?
Fourteen.
Right.
Fourteen.
Miss ಹೇಳ್ತವ್ರೆ ಬರೀರಿ ಅಂತ.
ಸರಿ ಮೇಡಮ್, ಸರಿ ಸರಿ ಮೇಡಮ್.
ರೈಟ್.
ಮೇಡಮ್, ಯಾವ್ದು ಬರ್ಬೇಕಂದ್ರೆ?
ಮೇಡಮ್, ಬಾಳ್ ತಿನ್ಬೋದಾ?
ಮ್ಯಾಮ್, ಇವ್ರಿಗೂ ಹೇಳಿ ಮ್ಯಾಮ್. ಮ್ಯಾಮ್.
ಒಳ್ಳೆ ಸ್ಟೂಡೆಂಟ್.
ಶ್ರೇಯಾ ಮ್ಯಾಮ್, ಇವ್ರಿಗೂ ಹೇಳ್ಕೊಡಿ ಮ್ಯಾಮ್. ಬಾಳೆಹಣ್ಣು ತಿನ್ಬೋದು ಅಂತ ಪರ್ಮಿಷನ್ ಕೇಳ್ತಾರೆ ಮ್ಯಾಮ್.
ಓಕೆ.
ತಿನ್ಬೋದಂತೆ. ಇಂಥ ಸ್ಕೂಲ್ ಎಲ್ಲ ಕೊಟ್ಬಿಟ್ರೆ ಎಲ್ಲ ಆರಾಮ ತಿನ್ಕೊಂಡು ಪಾಠ ಕೇಳ್ತಾರೆ.
ಇದು ಶ್ರೇಯಾ ಅವ್ರ ಸ್ಕೂಲು, ಅದಕ್ಕೆ ಪರ್ಮಿಷನ್ ಎಲ್ಲದಕ್ಕೂ ಕೊಡ್ತಾರೆ.
ಇಂಥ ಟೀಚರ್ ಎಲ್ಲ ಸ್ಕೂಲ್ಗೂ ಬೇಕು.
ಹ್ಞೂ, ಕರೆಕ್ಟಾಗಿ ನಿಂತ್ಕೊಳ್ಳಿ ಮ್ಯಾಮ್. ಯಾವ ಥರ ಬರಿತಿದ್ದೀರಾ ನೀವು? ಹೇಳಿ ಮ್ಯಾಮ್, ಎಕ್ಸ್ಪ್ಲೇನ್ ಮಾಡಬೇಕಲ್ವ ಏನು ಬರೀತಿದ್ದೀರಾ ಅಂತ. One six sixteen.
Sixteen only.
ಹಾಂ.
Sixteen.
ಹ್ಮ್.
Sixteen. Sixteen.
Okay.
Seventeen.
Okay.
Seventeen.
Hmm.
Seventeen.
Hmm.
Seventeen.
ಹ್ಞೂ.
Seventeen.
ಹ್ಞೂ.
Eighteen.
ಹ್ಮ್.
Eighteen.
ಹ್ಞೂ.
Eighteen.
ಹ್ಞೂ.
Eighteen.
ಹ್ಞೂ.
Eighteen.
ಹ್ಞೂ.
Nineteen.
ಹ್ಮ್.
Nineteen.
ಹ್ಮ್.
Nineteen.
ಹ್ಞೂ.
Nineteen.
ಹ್ಞೂ.
Nineteen.
ಹ್ಞೂ.
Twenty.
ಹ್ಮ್.
Twenty.
ಹ್ಞೂ.
Twenty.
ಮಿಸ್ಗೆ ರಾಂಗ್ ರಾಂಗ್ ಬರೀತವ್ರೆ ಮಿಸ್ಸು.
ಇವರೇ ರಾಂಗ್ ಬರೋದು, ಸ್ಟೂಡೆಂಟ್ ಹೆಂಗ್ ಬರಿಬೋದು ಸ್ಟೂಡೆಂಟ್?
Twenty.
ಮ್ಯಾಮ್.
Twenty.
Ma'am, ಯಾರು ಕಳ್ಸಿದ್ ಮ್ಯಾಮ್ ಇದೆಲ್ಲ ನಿಮಗೆ?
ನೀನೆ.
ಮೇಡಮ್, ಸ್ಟೂ ನೀವೇ ಹೆಂಗ್ ತಪ್ಪು ಬರೆದ್ರೆ Student madam?
ಹಾಂ. Student ಹೆಂಗೆ ಬರೀತಾರೆ ಮ್ಯಾಮ್?
ನಾನು ಬರೀತಾ ಇದ್ದೀನಿ.
ನಿಮ್ಮ ಸ್ಟೂಡೆಂಟ್ ಬರ್ದಿದ್ದಾರಾ ನೋಡಿ ಮ್ಯಾಮ್ ಒಂದ್ಸಲ.
ಅವ್ರು ಬುಕ್ ಕೊಡ್ಬೇಕಲ್ಲ.
ಹ್ಮ್, ಕೊಡಿ ನೋಡಿ ಒಂದ್ಸಲ.
Ma'am, take your con book.
ಹಾಂ, yes ma'am. Leg piece call ma'am.
Leg piece.
Call leg piece.
What ಇಲ್ಲ.
ಮ್ಯಾಮ್, ಕಾಲ್ ಇಲ್ಲಿ ಲೆಗ್ ಕಟ್ಟಾಗಿದೆ ಮ್ಯಾಮ್. ಅಲ್ಗನ ಬರೀಕಾಗಲ್ಲ ಮ್ಯಾಮ್.
ಬರಕ್ಕಾಗಲ್ವಾ?
ಹ್ಞೂ ಮ್ಯಾಮ್.
ಜಾತ್ರೆ ತಂದ್ಕೊಳ್ಳ?
ಏನ?
ಇದು ಕಾರ್ ತಂದ್ಕೊಳ್ಳ?
ಹೌದು ಮ್ಯಾಮ್.
ಕಾರ್ ಕಾರ್ ತಂದ್ಕೊತೀನಿ.
ಸರಿ ಮೇಡಮ್.
ಕಾರ್ ತಂದು ಕೊಡ್ತಾನಂತೆ ನಿಮ್ಮ ಮಿಸ್ಸು. ಎಂಥ ಒಳ್ಳೆ ಮಿಸ್ ಸಿಕ್ಕಿದ್ದಾರೆ ನೋಡಿ.
ನೋಡ್ದಾ, ನಮ್ ಇಂಥ ಮಿಸ್ ನಮ್ಗೆ ಸಿಕ್ಬಿಟ್ರೆ ಸಾಕು. ಇಂಥ ಒಳ್ಳೆ ಮಿಸ್ ನಮ್ಗೆ ಸಿಕ್ಬಿಟ್ರೆ ಕಾಲ್ ತಂದು ಕೊಡ್ತಾರಂತೆ ಮಿಸ್.
ಹೇಳಿ.
What man?
Full ಬರಲ್ಲ.
ಭಾಳ ಒಳ್ಳೆ ನಮ್ಮ ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಊಟಕ್ಕೆ ಬಾ ಅಂತಾರೆ, ಪಾಠನೂ ಹೇಳ್ತಾರೆ.
ಮಾತಾಡ್ತಾರೆ, ಸ್ಕೂಲ್ಗೆಲ್ಲ ಫೇಮಸ್ಸು. Pen give man.
ಹ್ಞೂ
Ma'am, pencil ma'am. Student pencil ಕೊಡೋದು first starting.
Pen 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 give man go.
ಓ ಓ ರೇಟಿಂಗ್ ಕೊಡಕ್ಕೆ ಮ್ಯಾಮ್. ಸರಿ ಮ್ಯಾಮ್.
ಪಾಪ ಏನಾಗಿದೆ ಮ್ಯಾಮ್ ನಿಮ್ಮ ಸ್ಟೂಡೆಂಟ್ಗೆ?
ಹಿಂಗೆ ಜಾಸ್ತಿ ಹೋದ್ರೆ ಹಿಂಗೆ ಆಗೋದು ಮೇಡಮ್.
ಹಾಂ,
ಜಾಸ್ತಿ ಸ್ಕೂಲ್ಗೆ ಹೋದ್ರೆ ಇದೇ ಕೆಲಸ ಆಗೋದು ಮ್ಯಾಮ್.
ಏ, ನಿಮ್ ಕಾಲು ಯಾಕೆ ಹಿಂಗಾಗಿರೋದು?
ಎಲ್ಲಿ ಬರ್ದಿದ್ದೀರಾ?
ಜಾಸ್ತಿ.
ಓದ್ದಲ್ಲೇ ಹೊಡೆದೆ. ಅವ್ರು
ಹಾಂ ಹೌದು, ಹಾಂ
ಏ, ಎಲ್ಲಿ
ಹೊಡೆದು, ಇವ್ರು ಓದ್ಮೇಲೆ.
ಹೌದು.
ಬರ್ದಿದ್ದೀರಾ?
ನಮ್ಮ ಟೀಚರ್ ಹೊಡೆದಿ ಹೊಡೆದೇ ಕಾಲು ಮುರಿದಾಕಿದ್ರು
ಏ, ಎಲ್ಲಿ ಬರ್ದಿರಾ?
ಅದಕ್ಕೆ ಇವ್ರು ಓದ್ಮೇಲೆ ಕಾಲು ಮುರಿದಾಕಿರೋದು ಮಿಸ್ಸು.
ಎಲ್ಲಿ?
ಮೇಡಮ್. ನೀವು ತಾನೇ ಕಾಲು ಮುರಿದಾಕ್ದರು ಮೇಡಮ್?
ಓದಿಲ್ಲ ಅದಕ್ಕೆ.
ಹ್ಮ್ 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 ಅತ್ತೆ.
ನೀವು ತಾನೇ ಕಾಲು ಮುರಿದಾಕ್ತಾರೆ ನನಗೆ?
Thanks.
ನೋಡಿ ಮೇಡಮ್, ಇಲ್ಲಿ ಬರ್ತೀನಿ ನೋಡಿ, ಎ ಬಿ ಸಿ ಡಿ ಇದೆ ಮೇಡಮ್. ಬರ್ತೀನಿ ನಾನು.
ಇವಾಗ ಎ ಬಿ ಸಿ ಡಿ ಎಲ್ಲ ನೀವು
ಇದು ನಾನು ಬರ್ದಿರೋದು ಅದು.
ಗಿವ್ ತಗೋ.
Thanks ಪುಟ್ಟ. ಇಲ್ಲಿ ಚಾಕ್ಲೇಟು
Thank you.
ನೋಡಲ್ಲ, ಪಾಪ ನೋಡಲ್ಲಿ.
ಇವಂದು ಬರ್ಡೇ, ನಂದಲ್ಲ.
ಇಲ್ಲಿ ಮ್ಯಾಮ್, ಇಲ್ಲಿ ಬರ್ತೀನಿ.
ಏನ್ ಮೇಡಮ್ ಈ ತರ ಕೂತ್ಕೊಂಡಿದ್ದೀರಾ?
ನಾನು ಈ ಥರ ಬರ್ತೀನಿ.
ನಾನು ಈ ಥರ ಬರ್ದಿದ್ನಾ?
This is wrong.
ಬರ್ದಿಲ್ಲ ಮ್ಯಾಮ್ ಇವರು.
ಮ್ಯಾಮ್ ಬರ್ತೀನಿ, ಸಿಕ್ಸ್ ಪ್ಯಾನ ಬರ್ತೀನಿ ಮ್ಯಾಮ್.
ರಾಂಗ್ ರಾಂಗ್ ಬರ್ದಿಲ್ಲ.
ತಗೊಳ್ಳಿ ಮೇಡಮ್, ಕೋಲ್ ತಗೊಳ್ಳಿ ಮೇಡಮ್. ಮೇಡಮ್,
ಇಲ್ಲಿ ಪೂರ್ತಿ ಹೊಡಿಬೇಕು ಮೇಡಮ್.
ಅಲ್ಲೋಡು ಸೌಟ್.
ಸ್ಟೂಡೆಂಟ್ ಕೊಡಿ ಮೇಡಮ್, ಒಂದು ತಪ್ಪು ಮಾಡಿದ್ದಾರೆ, ಒಂದು ಕೊಡಿ, ರಾಂಗ್ ಬರೆದಿದ್ದಾರೆ.
ನಮ್ಮ ಮೇಡಮ್ ಹಂಗೆಲ್ಲ ಹೊಡೆಯಲ್ರಪ್ಪ, ಒಳ್ಳೆಯವರು.
ನಾನು ನಿಮಗೆ ಹೊಡಿತೀನಿ.
ನೋಡ್ದಾ, ನಮ್ಮ ಸ್ಟೂಡೆಂಟ್ಗೆಲ್ಲ ಹಂಗೆಲ್ಲ ಹೊಡೆಯಲ್ಲ ಅಲ್ವೇ ಮೇಡಮ್?
ನಮ್ಗೆ ಹೊಡಿತೀರಾ ಮೇಡಮ್?
ಅಲ್ಲೇ ಇದೆ ಕೋಲು, ಅಲ್ಲೇ ಇದೆ ನಿಮ್ಮ ಕೈ ಹತ್ರ.
ಹಾಂ, ರೈಟ್ ಮಾರ್ಕ್ ಕೊಟ್ಟರು ನಮ್ಮ ಮೇಡಮ್ ಅವರು. ಇವಾಗ ಸ್ಟಾರ್ ಕೊಡ್ತಾರೆ, ಇವಾಗ star.
Very very good. ಓ
ಓ ಅಯ್ಯೋ, ಸೈನ್ ನೋಡಿ ಹೆಂಗ್ ಮಾಡ್ತಾರೆ.
ನೋಡ್ದ ನಮ್ಮ ಮೇಡಮ್, ಈ ಥರ ಸೈನ್ ನಮ್ಗೆ ಬೇಕಾಗಿದ್ದು.
ಅದೇ ತಗೋ, ಇಲ್ಲಿ ಕೈ.
ಅಲ್ಲೊಂದು ಅಂಕಲ್ ಇದ್ದಾರೆ ನೋಡು.
ಇದು ಸ್ಟಾರ್, ಇದು ನಮ್ಮ ಸ್ಟೂಡೆಂಟ್ಗೆ.
ಕೊಟ್ರಾ?
ತಗೋ ಕೋಲು, ಕೋಲು
ವಾವ್,
ಎಸ್ ಮ್ಯಾಮ್.
ಕೋಲ್ ಕೊಡ್ವಾ ಮೇಡಮ್ಗೆ?
ಬೇಡ ನಮ್ಮ ಮೇಡಮ್ ಹೊಡೆಯಲ್ರ ಹಂಗೆಲ್ಲ.
ಬಿಡಿ ಅಲ್ವಾ ನೋಡು, ಚಿಕ್ಕ ಕೋಲು ಇಟ್ಕೊಂಡು.
ಮೇಡಮ್ ಇಲ್ಲೇ ಕೂತಿ ಬರೀರಿ ಮೇಡಮ್. ಮೇಡಮ್ ಕೆಳಗಡೆ ಟೇಬಲ್ ಬೇಕಲ್ಲ ಮ್ಯಾಮ್ ಬರೀಕೆ?
ಇಲ್ಲಿ ಟೇಬಲ್ ಇಲ್ಲ, ಬರೀ ಬರೀ.
ಮೇಡಮ್ ಈ ಟೇಬಲ್ ಡೈನಿಂಗ್ ಟೇಬಲ್ ಇದು ಲೆವೆನ್ನ
ಅಲ್ಲ, ಇದು ಇಲ್ಲಿ ಗಂಟ ಬರೀ,
ಎಲ್ಲಿಗಾನ ಮೇಡಮ್?
ಮ್ಯಾಮ್ಗೆ ಬರಲ್ಲ ನೋಡಿ, ಬರ್ ತೋರಿಸ್ತವ್ರೆ. ಶೇ ಶೇ shame shame two zero twenty.
ಐತೆ ಆಮೇಲೆ
Two
ಇಲ್ಲಿ ಗಂಟ.
Madam twenty
ಒನ್ ಝಾ ಟೂ.
ಮೇಡಮ್ ಇಲ್ಲಿ ಆಯಿತು ನೋಡಿ, ಬರ್ದ್ನಲ್ಲ.
ಹಾ, ಏ, ಒನ್ ಟು ತ್ರೀ ಇಂದ ಸ್ಟಾರ್ಟ್ ಮಾಡು.
ಏನು
ನೀವು ಹಂಗೆ ಹೇಳಿ ಬರೀ ಟ್ವೆಂಟಿ ಹಾಕ್ಬಿಟ್ರೆ ಅದಕ್ಕೆ ಟ್ವೆಂಟಿ ಬರ್ದೆ.
ಏನ್ ರಿಯಾಕ್ಟ್ ಮಾಡ್ತಾನೆ ನೋಡಿ.
ఇస్తాను ఇస్తాను,
One two three.
పది నిమిషాలు ఇస్తాను.
ಹಾಂ,
ಹೇಳಿ ಮ್ಯಾಮ್, ಅದು ಎಕ್ಸ್ಪ್ಲೇನ್ ಮಾಡಿ.
ಮಾಡ್ತಾರೆ, ಈಗ ಮಾಡ್ತಾರೆ ಮೇಡಮ್. ಫಸ್ಟು ಬರ್ಬಿಡ್ತಾರೆ.
ಇಷ್ಟು ಬರಿ, ಸೆವೆನ್ ಗಂಟೆ ಬರಿ.
ಹೇಳಿ ಮೇಡಮ್, ಅದು ಹೇಳಿ, ಕರೆಕ್ಟಾಗಿ ಹೇಳಿ ಏನೇನಂತ.
One two three four five six seven.
one ಸರಿ ಮೇಡಮ್.
Seven ಆದ್ಮೇಲೆ ಏನು ಬರುತ್ತೆ?
ಏಯ್ಟ್.
ಏಯ್ಟ್ ಬರುತ್ತೆ ಮೇಡಮ್.
ವೆರಿ ಗುಡ್.
ಸ್ಟೂಡೆಂಟ್ಗೆ ಹೇಳ್ಕೊಡ್ತಾ ಇರೋದು ಫಸ್ಟ್,
ಹಾಂ, ನೆಕ್ಸ್ಟು ನೈನ್ ಬರುತ್ತೆ ಮೇಡಮ್.
ಆಮೇಲೆ
ಸ್ಟೂಡೆಂಟೇ ಹೇಳ್ಕೊಡ್ತಾ ಇರೋದು ಇದೇ ಫಸ್ಟ್ ಇಂಡಿಯಾದಲ್ಲೇ.
Madam ten,
very good.
Very good,
eleven, eleven ಬರುತ್ತೆ madam.
ಹಾಂ, Eleven,
very good.
Twelve,
twelve,
thirteen, fourteen,
ಕೈ ನೋಡಿ ಹೆಂಗೆ Teacher
fifteen.
fourteen ಆದ್ಮೇಲೆ ಸಿಕ್ಸ್ಟೀನು.
ಥರನೇ. ಸಾಕಣ
Madam wrong ಬರ್ಬಿಟ್ರಿ ಮೇಡಮ್ ನೀವು.
ಫೋರ್ಟೀನ್ ಆದ್ಮೇಲೆ ಸಿಕ್ಸ್ಟೀನು.
ಫಿಫ್ಟೀನ್ ಬಾ.
ಸೆವೆಂಟೀನ್, ಏಯ್ಟೀನ್.
ನೀನು ಹೇಳ್ಬೇಡಿ ನಿಧಾನಕ್ಕೆ.
ಸರಿ ಮೇಡಮ್.
ಇದು ಸಾಕು.
Twenty madam. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty.
ಬರೀ ಇವಾಗ, ಬರೀ ಇವಾಗ.
Madam ಇದು
ನಾನು ಇವಾಗ ಅಳಿಸ್ತೀನಿ, ಬರೀ
ಹಾಂ,
ಮೇಡಮ್ ಇದು ಸೆವೆನ್ ಇದು ಸೆವೆನ್ ಇದು
ಗೊತ್ತಾಯ್ತಲ್ಲ.
ಅಲ್ಲಿ ನೈನ್, ಅದು ನೈನ್ ನೈನು
ಹಾಂ ಸೆವೆನ್ ಇದು ಸಿಕ್ಸಾ?
ನೈನು
ಏಯ್ಟು.
ಸುಮ್ಮನೆ ಇರ್ತೀರಾ?
ಸುಮ್ಮನೆ ಆಯಿತು.
ಹಾಂ, ನಾನು ಸ್ಟೂಡೆಂಟ್ ಬರ್ದಿದ್ದು.
ತೋರ್ಸು. ವಾವ್, ಯಾರ ಸ್ಟೂಡೆಂಟು?
ಅವತ್ತು ಬೆಳಿಗ್ಗೆ ಒನ್ ಟು ತ್ರೀ ಬರ್ಸ್ತಲ್ಲ ಅವರು.
ಹ್ಞೂ, ಅವರಾ?
ಹ್ಞೂ
ಚೆನ್ನಾಗಿ ಬರ್ದವ್ರೆ, ಗುಡ್ ಆಗ್ತೀಯಾ?
ಹ್ಞೂ
ಏನು ಓದ್ತಿರೋದು ನೀವು? U K G.
U K G.
ಹೆಸರು?
ಶ್ರೇಯ
ಶ್ರೇಯಾ. ಯಾವ ಸ್ಕೂಲು?
ಬಿಯಾ.
ನೀವು ಸ್ಕ ಆಶ್ರಮದಲ್ಲೆಲ್ಲ ಟೀಚರಾಗಿ ಹೇಳ್ಕೊಡ್ತೀರಾ? ಏನೇನು ಹೇಳ್ಕೊಡ್ತೀರಮ್ಮ ನೀನು?
ಹಾಂ, ಏನ
ಏನೇನು ಹೇಳ್ಕೊಡ್ತೀಯಾ? ಏನೇನು ಹೇಳ್ಕೊಡ್ತೀರಾ?
ನಾನಾ ಅ I E, ಆಮೇಲೆ ಎ ಬಿ ಸಿ ಡಿ, ಆಮೇಲೆ ಇದು ವರ್ಡ್ಸು, ಇದು
ಅ ಆ ಇ. ಹ್ಞೂ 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 ಏನು ವರ್ಡ್ಸ್ ಅದು? ಹಾಂ, ಐಸು ನೋಸು.
ಐಸು ನೋಸು ಅದೆಲ್ಲ ಬರ್ಕೊಡು ಅಲ್ಲ, ಅವರೇ ಬರ್ದಿದ್ದು ಇವತ್ತವರು.
ಹ್ಞೂ ಹ್ಞೂ ಬರ್ಕೊಡ್ತೀರಾ? ಹಾಂ, ಹೌದಾ? ವಾವ್.
ನಾನು ನಾನು ಇದೊಂದು ಬರ್ದಿದ್ದು ವಿ ಎಸ್ ಅಂತ.
ಹ್ಞೂ, ಎಲ್ಲ ಅವರೇ ಬರ್ದ. ತೋರಿಸು, ಏನಿದೆಲ್ಲ?
Head, body parts, head, forehead, eyes, ears, mouth, nose, teeth, cheek, chin, neck, shoulder, elbow, arm, breast, teeth, elbow, arm, breast, teeth,
Body parts. ಹಾಂ, ಹ್ಞೂ ಹ್ಞೂ ಟೀತಾ, fingers.
fingers and chest, stomach, knee, thigh, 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 knee, ankle, foot, toes.
ಹ್ಞೂ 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 ಕ್ಲಾಪ್ಸ್. ಸೂಪರ್.
ಮಾ ಸೈನ್ ಮಾಡಮ್ಮ.
ಸ ನೀವು ಮಾಡಿ, ಟೀಚರ್ ನೀವಲ್ವ, ನೀವು ಸೈನ್ ಮಾಡಬೇಕು. ಮಾಡಿ ನೋಡೋಣ ಹೆಂಗೆ ಮಾಡ್ತೀರಾ ಅಂತ.
ವಾವ್, ನೋಡಿ ಹೆಂಗೆಲ್ಲ ಸೈನ್ ಮಾಡ್ತಿದ್ದಾರೆ ನನ್ನ ಮಗಳು. ಓಹೋ ಹೋ ಹೋ, ಹಂಡ್ರೆಡ್ಗೆ ಹಂಡ್ರೆಡಾ? ಏನದು?
ಸ್ಮೈಲಿ.
ಓಹೋ ಹೋ ಹೋ ಹೋ.
ಸ್ಮೈಲಿ ಮತ್ತು ಸ್ಟಾರ್.
ಸ್ಮೈಲಿ ಮತ್ತು ಸ್ಟಾರು. ವಾವ್, ಹಂಡ್ರೆಡ್ಗೆ ಹಂಡ್ರೆಡಾ?
ಹಾಂ.
ಸೂಪರ್.